ಹಾಯ್ ಹಲೋ ಗೈಸ್, ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವಿಷಯ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋನಲ್ಲಿ ನಾನು ನಮ್ಮ ಹಳ್ಳಿನ ಸ್ವಲ್ಪ ಪರಿಚಯ ಮಾಡಿಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. So welcome to my village blog. ನಮ್ಮ ಹಳ್ಳಿ ಸುಮಾರು 8 ಕಿಲೋಮೀಟ್ರ್ ದೂರದಲ್ಲಿದೆ, ಗೊರೂರ್ ಹತ್ರ ನರ್ಸಿನಕುಪ್ಪೆ ಅಂತ ಹೇಳಿ ಹಳ್ಳಿ, ಸಣ್ಣ ಊರು. ಆದರೆ ಜನರು ಮಾತ್ರ ತುಂಬ ಒಳ್ಳೆಯವರು ಮತ್ತು ಇನ್ನೋಸೆಂಟ್ಸು ತುಂಬ. ನಮ್ಮ ಹಳ್ಳಿ ಸುತ್ತ ಹೇಮಾವತಿ ನಾಲೆ ಹರಿತಾ ಇದೆ. ಒಳ್ಳೆ ಭತ್ತ, ರಾಗಿ ಮತ್ತು ಜೋಳವನ್ನು ಇಲ್ಲಿ ಬೆಳೀತಾರೆ ನಮ್ಮ ರೈತರು. ನಮ್ಮ ಹೊಲದಲ್ಲಿ ಸುಮಾರು 9 ತಿಂಗಳ ಹಿಂದೆ ತೆಂಗಿನ ಸಸಿಗಳನ್ನು ಹಾಕಿದ್ವಿ. ಸುಮಾರು 130 ತೆಂಗಿನ ಸಸಿಗಳನ್ನು ಹಾಕಿದ್ದೀವಿ. ನೋಡೋಣ ಅಂಥೇಳಿ ಹೊಲದ ಹತ್ರ ಬಂದ್ವಿ. ನೋಡಿ, ಇಲ್ಲಿ ಈ ಹೊಲದಲ್ಲಿ ಹಸುವಿಗೆ ಹಾಕುವಂತಹ ಜೋಳವನ್ನು ಹಾಕಿದ್ದಾರೆ. ಮಧ್ಯ ಮಧ್ಯದಲ್ಲಿ ತೆಂಗಿನ ಸಸಿಗಳು ಕಾಣ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ಪ್ರಿಂಕಲ್ ಇರಿಗೇಷನನ್ನು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ತೆಂಗಿನ ಸಸಿಗಳು. ಅದನ್ನು ನೋಡಿಕೊಂಡು ನೆಕ್ಸ್ಟು ಹೊಲಕ್ಕೆ ಬಂದ್ವಿ. ಅಲ್ಲಿ ಹುಲ್ಲಿನ ಮೆದೆ ಒಟ್ಟಿದ್ದಾರೆ. ಒಂದು ಭತ್ತದ್ದು ಮತ್ತೊಂದು ರಾಗಿದು. ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಹೊಲದಲ್ಲಿ ಮತ್ತು ಗದ್ದೆಲಿ ಬಂದಂತಹ ರಾಗಿ ಹುಲ್ಲು ಮತ್ತು ಭತ್ತದ ಹುಲ್ಲನ್ನು ಈ ರೀತಿ ಗುಡ್ಡೆಯಲ್ಲಿ ಒಟ್ತಾರೆ. ಆಮೇಲೆ ಇದನ್ನು ಕಣ ಮಾಡಿಬಿಟ್ಟು ಇದೇ ಹೊಲದಲ್ಲಿ ಭತ್ತ ಮತ್ತು ರಾಗಿಯ ಹುಲ್ಲನ್ನು ಬಡಿದ್ಬಿಟ್ಟು ನಂತರ ರಾಗಿ ಮತ್ತು ಭತ್ತವನ್ನು ಕಣಜಗಳಲ್ಲಿ ಸ್ಟೋರ್ ಮಾಡ್ತಾರೆ. ಅಲ್ಲಿ ಕಾಣ್ತಾ ಇದೆಯಲ್ಲ ದೊಡ್ಡ ಗುಡ್ಡೆ, ಅದು ಭತ್ತದ್ದು. ಸಣ್ಣ ಗುಡ್ಡೆ ಕಾಣಿಸ್ತಿದೆಯಲ್ಲ, ಅದು ರಾಗಿ ಗುಡ್ಡೆ. ಇದಕ್ಕೆ ಸಂಕ್ರಾಂತಿ ಹಬ್ಬದಲ್ಲಿ ಮನೆಯಲ್ಲಿ ಮಾಡಿದಂತಹ ಕಡುಬು, ಹವೆಲಿ ಬೇಯಿಸಿದಂತಹ ಅವರೆಕಾಯಿ, ಗೆಣಸು ಇವೆಲ್ಲವನ್ನು ಕೂಡ ಈ ಗುಡ್ಡೆ ಒಳಗಡೆ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಇವುಗಳು ನೋಡಿ, ನಾವು ಸಾಕ್ತಾ ಇರುವಂತಹ ಹಸುಗಳು ಸುಮಾರು 4 ಹಸುಗಳನ್ನು ಇಟ್ಕೊಂಡಿದ್ದೀವಿ. ಇದರಲ್ಲಿ 2 ಹಸುಗಳು ಮಾತ್ರ ಹಾಲನ್ನು ಕೊಡ್ತವೆ. ಇವುಗಳು ದಿನಕ್ಕೆ ಸುಮಾರು 5ರಿಂದ 6 ಲೀಟ್ರು ಹಾಲನ್ನು ಕೊಡ್ತವೆ. ಇವು ನೋಡಿ, ಅದರ ಕರುಗಳು ತುಂಬ ಮುದ್ದು ಮುದ್ದಾಗಿದ್ದಾವೆ ಈ ಕರುಗಳು. ಇದು ಕೊಟ್ಟಿಗೆ, ದನದ ಕೊಟ್ಟಿಗೆ. ನನ್ನ ಮೊಮ್ಮಕ್ಕಳು ನೋಡಿ ಕೋಳಿ ಮರಿ ಜೊತೆ ಆಟ ಆಡ್ತಾ ಇದ್ದಾರೆ.
ಬೇಗ ಬೇಗ ಇನ್ನೊಂದು ಬಿಡ್ಲಾ?
ಇನ್ನೊಂದು ಹೊಲದಲ್ಲಿ 2 ಮಾವಿನ ಮರವನ್ನು ಹಾಕಿದ್ದೀವಿ. ಇದನ್ನು ಹಾಕಿ ಸುಮಾರು 4 ವರ್ಷಗಳು ಆಯಿತು. ಗಿಡ ತುಂಬ ಹೂ ಬಂದಿದೆ. ಲಾಸ್ಟ್ ಇಯರ್ ಕೂಡ ಸ್ವಲ್ಪ ಮಾವಿನಕಾಯಿಗಳು ಸಿಕ್ಕಿತ್ತು. ಆದರೆ ಈಗ ಈ ವರ್ಷ ಗಿಡ ತುಂಬ ಹೂ ಬಂದಿದೆ. ಆದರೆ ಕಾಯಿ ಎಷ್ಟು ಕೊಡುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ಬಿಸಿಲು ಮತ್ತು ಮಳೆ ಏನಾದರೂ ಜಾಸ್ತಿ ಬಂದುಬಿಟ್ರೆ ಹೀಚ್ಗಳೆಲ್ಲ ಬಿದ್ದೋಗ್ತವೆ. ಆದರೆ ಹೂಗಳು ಮಾತ್ರ ಗಿಡ ತುಂಬ ಬಂದಿದೆ. ತುಂಬ ಚೆನ್ನಾಗಿದೆ ಹೂಗಳನ್ನು ನೋಡೋದಕ್ಕೆ ಮಾವಿನ ಮರದಲ್ಲಿ.
ಇವು ನೋಡಿ ತೇಗದ ಸಸಿಗಳು, ಸುಮಾರು 1000 ತೇಗದ ಸಸಿಗಳು ಇದೆ. ಮಳೆಗಾಲದಲ್ಲಿ ಹೊಲದ ಬದುನಲ್ಲಿ ನೆಡೋಣ ಅಂತ ಹೇಳಿಬಿಟ್ಟು ಗೋರೂರಿನ ಒಂದು ನರ್ಸರಿನಲ್ಲಿ ಕೊಂಡ್ಕೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಈ ತೇಗದ ಸಸಿಗಳು. ನೋಡಿದ್ರಲ್ಲ, ನಮ್ಮ ಹಳ್ಳಿನಲ್ಲಿ ಒಟ್ಟಿರುವಂತಹ ಗುಡ್ಡೆಗಳು, ಹುಲ್ಲಿನ ಗುಡ್ಡೆ, ಜೋಳ, ನಮ್ಮ ಕೋಳಿ ಮರಿ, ಹಸುಗಳೆಲ್ಲ ನೋಡಿದ್ರಲ್ಲ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಮ್ಮ ಹಳ್ಳಿ ದೇವಸ್ಥಾನ, ನಮ್ಮ ಕೆರೆ ಮತ್ತು ತೋಟಗಳನ್ನು ತೋರಿಸ್ತೀನಿ. Thank you. See you in next video.